ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಯುಗಾದಿ ಹಬ್ಬ. ನಾವು ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿದ್ವಿ. ಮತ್ತು ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಬೇಗ ಬೇಗ ರಂಗೋಲಿಗೆಲ್ಲ ಕಲರ್ ಹಾಕಿದ್ವಿ. ಫೈನಲಿ ರಂಗೋಲಿನ ಒಂದು ರೇಂಜಿಗೆ ಮುಗಿಸಿದ್ವಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಒಂದು ಸ್ಮಾಲ್ ಮೆಸೇಜ್, ಯುಗಾದಿ ಹಬ್ಬ ಇವತ್ತು ಎಲ್ರಿಗೂ ಬದುಕು ಬೇವು ಬೆಲ್ಲದಂತೆ, ಸುಖವೂ ಇರುತ್ತದೆ, ದುಃಖವೂ ಇರುತ್ತದೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಬಾಳ್ವೆ ನಡೆಸಬೇಕು. ಈ ಯುಗಾದಿ ಹಬ್ಬ ನಿಮ್ಮ ಎಲ್ಲರ ಜೀವನದಲ್ಲೂ ಕಹಿನ ದೂರ ಮಾಡಲಿ, ಸಿಹಿನ ಹೆಚ್ಚಿಸಲಿ ಅಂತ ನಾನು ಕೇಳ್ಕೊತೀನಿ. ಅಷ್ಟರ ಆಗಲೇ ಬೆಳಗ್ಗೆ ಆಯಿತು. ಸೂರ್ಯದೇವನು ಬಂದಾಯಿತು. ನಮ್ಮ ಯಜಮಾನ್ರು ಮಾವಿನ ತೋಟಕ್ಕೆ ಹೋಗಿ ಮಾವಿನಕಾಯಿನ ಹುಡುಕ್ತಾ ಇದ್ದರು. ಎಲ್ಲ ಮಾವಿನಕಾಯಿಗಳು ಚಿಕ್ಕ ಚಿಕ್ಕದಿತ್ತು. ಯಾವುದಾದ್ರೂ ಸ್ವಲ್ಪ ದೊಡ್ಡದಾಗಿರೋ ಕಾಯಿ ಸಿಗುತ್ತಾ ಹಬ್ಬಕ್ಕೆ ಅಂತ ಹುಡುಕಿ ಲಾಸ್ಟಲ್ಲಿ ಮಾವಿನಕಾಯಿ ಎಲೆ, ಬೇವಿನ ಸೊಪ್ಪು ಎಲ್ಲ ತಗೊಂಡು ಮನೆಗೆ ಬಂದರು. ಹಂಗೆ ಒಂದು ಸ್ವಲ್ಪ ನಮ್ಮ ಮಾವಿನ ತೋಪನ್ನ ಕ್ಯಾಪ್ಚರ್ ಮಾಡ್ಕೊಂಬಂದಿದ್ದರು. ಆಮೇಲೆ ಬೇಗ ಬೇಗ ಬಂದು ಮಾವಿನ ತೋರಣ ಎಲ್ಲ ಕಟ್ಟಿ, ಬಾಗಿಲು ಕಟ್ಟಿ ತೋರಣನ ರೆಡಿ ಮಾಡಿದ್ರು. ಫೈನಲಿ ನಾವೆಲ್ಲ ಬೇಗ ಬೇಗ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ಇವತ್ತು ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದ ದಿನ ಇಲ್ಲಿ ನೋಡಿ, ನಮ್ಮ ಪುಟಾಣಿಗಳು ಇಬ್ಬರು ರೆಡಿ ಆಗಿಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಯುಗಾದಿ ಹಬ್ಬದ ದಿನ ನಮ್ಮ ಮನೆಯಲ್ಲಿ ದೊಡ್ಡವ್ರ ಪೂಜೆ ಮಾಡ್ತೀವಿ. ಸೊ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವರಿಗೆ ಬೇವು ಬೆಲ್ಲ ಇಟ್ಟು, ಹೊಸ ಬಟ್ಟೆ ಇಟ್ಟು, ಮನೇಲಿ ಏನೇನು ಅಡುಗೆ ಮಾಡಿದ್ದೀವಿ ಎಲ್ಲನೂ ಎಲೆ ಹಾಕಿ ಇಟ್ಟು, ನಾವು ಎಲ್ಲ ಊಟ ಮಾಡಿ ಒಂದು ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂದ್ಕೊಂಡು ನಿಂತ್ಕೊಂಡ್ವಿ. ಅಷ್ಟರಲ್ಲಾಗಲೇ ನಮ್ಮ ಯಜಮಾನ್ರು ಹೋಗಿ ಮಾವಿನಕಾಯಿ, ನಲ್ಲಿಕಾಯಿ, ಉಪ್ಪು, ಖಾರ ಪುಡಿ, ಜೀರಿಗೆ ಪುಡಿ, ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡು ಕೂತಿದ್ರು. ಅವ್ರಿಗೆ ಇದೊಂಥರ ಚೈಲ್ಡ್ಹುಡ್ ಮೆಮೊರೀಸ್ ರೀಕಾಲ್ ಮಾಡೋಂಗೆ. ಪ್ರತಿ ವರ್ಷ ಯುಗಾದಿ ಹಬ್ಬದಲ್ಲೂ ಇದನ್ನು ರಿಕಾಲ್ ಮಾಡಿಕೊಂಡೇ ಮಾಡ್ಕೊತಾರೆ. ನಾನು ಅಂದ್ಕೊಂಡೆ ಇದನ್ನು ಕ್ಯಾಪ್ಚರ್ ಮಾಡೋಣ ಅಂತ. ಎಲ್ಲ ಚಚ್ಚಿ ಇದು ಮಾಡ್ಕೊಂಡು ಕೂತಿದ್ರು. ಇದನ್ನು ನೋಡ್ತಾ ಇದ್ದರೆ ನನಗಂತೂ ಒಂದು ಸಾಂಗ್ ಮೈಂಡಲ್ಲಿ ಓಡ್ತಾ ಇದೆ. ನಿಮ್ಮೆಲ್ಲರಿಗೂ ಅದೇ ಸಾಂಗ್ ಓಡ್ತಾ ಇದೆ ಅಂತ ನನಗೂ ಗೊತ್ತು. I just had that song, ನೀವೆಲ್ಲ ಕೇಳ್ಬೋದು. ಕರೆಕ್ಟ್ ಅಲ್ಲ? ಇದೇ ಸಾಂಗ್ ಅಲ್ಲ? ನೋಡಿ ಈಗ.
ಈ ಜನುಮವೇ.
ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್ಸ್. ಸಿಗ್ತೀನಿ ಮತ್ತು ಇನ್ನೊಂದು ವ್ಲಾಗ್ಸ್ನೊಂದಿಗೆ. Tata, bye bye, see you.
வாய்ப்பு என்ன சொல்லுங்க தமிழ்ல.